ನಮಸ್ಕಾರ ಎಲ್ರಿಗೂ. ಇವತ್ತು ಸಹ ಒಂದು ಸ್ವಲ್ಪ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಅಂದರೆ ಸ್ಕಿನ್ ಬಗ್ಗೆ ಮತ್ತು ಸ್ವಲ್ಪ ನಮ್ಮ ಕೂದಲಿನ ಆರೈಕೆ ಬಗ್ಗೆ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮೊದಲನೇದಾಗಿ ಒಬ್ಬರಿಗೆ ನೋಡಿ ಮುಖದ ಸ್ಕಿನ್ ಡ್ರೈ ಥರ ಆಗಿರ್ತದಲ್ಲ, ಅದಕ್ಕೆ ತುಂಬ ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಡ್ರೈ ಸ್ಕಿನ್ ಅವರು ಅಂತ ಹೇಳಿದರೆ ಸ್ವಲ್ಪ ಒರಟು ಒರಟು ಥರ ಇರ್ತದಲ್ಲ, ಅದು ಸ್ಮೂತ್ ಆಗಲಿಕ್ಕೆ ನಾನು ಹೇಳೋದು. ಈಗ ಒಂದು ಚಮಚ ಎಲೋವೆರಾ ಜೆಲ್ ತೊಗೊಳ್ಳಿ. ಎಲೋವೆರಾ ಜೆಲ್ ನಿಮಗೆ ಯಾವುದು ಸೂಟ್ ಆಗ್ತದೆ ಅದನ್ನು ತೊಗೊಳ್ಳಿ, ಅಥವಾ ನೀವು ಫ್ರೆಶ್ ಆಗಿ ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಒಂದು ಚಮಚ ಸಾಕಾಗ್ತದೆ. ಅದ್ರ ಜೊತೆಲಿ ಒಂದು ಚಮಚ ಬಾದಾಮಿ ಎಣ್ಣೆಯನ್ನು ಹಾಕಿ, ಇಲ್ಲ ತೆಂಗಿನೆಣ್ಣೆ ಸಹ ಆಗ್ತದೆ. ಬಾದಾಮಿ ಎಣ್ಣೆ ಬೇಕಂತೇನಿಲ್ಲ, ತೆಂಗಿನೆಣ್ಣೆ ಸಹ ಆಗ್ಬೋದು. ಹಾಗೆಯೇ ಅದಕ್ಕೆ ಒಂದು ಚಮಚ ರೋಸ್ ವಾಟರ್ ಹಾಕಿ ಅದು ಮೂರನ್ನು ಚಂದ ಮಾಡಿ ಮಿಕ್ಸ್ ಮಾಡಿ. ಅಲೋವೆರಾ ಜೆಲ್ಲು, ಬಾದಾಮಿ ಎಣ್ಣೆ, ಇಲ್ಲ ಅಂತೇಳಿದರೆ ತೆಂಗಿನ ಎಣ್ಣೆ, ಅಥವಾ ಅದ್ರ ಜೊತೆಲಿ ಒಂದು ಚಮಚ ರೋಸ್ ವಾಟ್ರ್, ಈ ಮೂರನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ. ನಂತರ ಮುಖವನ್ನು ಕ್ಲೀ ಅದನ್ನು ಹಾಕೋಕ್ಕಿಂತ ಮೊದಲು ಮುಖನ ಕ್ಲೀನಾಗಿ ನೀವು ವಾಶ್ ಮಾಡಿ ಒಂದು ಸ್ಮೂತಾಗಿರುವಂಥ ಟವಲಲ್ಲಿ ಅದನ್ನು ಮುಖವನ್ನೆಲ್ಲ ಒರೆಸ್ಕೊಳ್ಳಿ. ಅದರ ನಂತರ ಈ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೇವಲ್ವ ಅದನ್ನು ಅಪ್ಲೈ ಮಾಡ್ಕೊಳ್ಳಿ ಮುಖಕ್ಕೆ. ಒಂದು ಮೂವತ್ತು ನಿಮಿಷ ಬಿಡಿ. ಮೂವತ್ತು ನಿಮಿಷ ಬಿಟ್ಟು ಅದರ ನಂತರ ನೀವು ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ವಾಶ್ ಮಾಡ್ಕೊಳ್ಬೇಕು. ಇದನ್ನು ನೀವು ವಾರದಲ್ಲಿ ಒಂದು ಎರಡು ಮೂರು ಸಲ ಮಾಡ್ತಾ ಬಂದರೆ ಮುಖದ ಸ್ಕಿನ್ ಉಂಟಲ್ಲ ಸ್ಮೂತ್ ಆಗ್ತಾ ಬರ್ತದೆ. ಅಥವಾ ಏನಾದರೂ ಒಂದು ಡಸ್ಟ್ ಏನಾದರೂ ಇದ್ದರೆ ಸಹ ಹೊರಟು ಹೋಗ್ತದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ಯಾರಿಗೆಲ್ಲ ಡ್ರೈ ಸ್ಕಿನ್ ಉಂಟು ಅವರು ಇದನ್ನು ಟ್ರೈ ಮಾಡ್ಬೋದು. ಗೊತ್ತಾಯ್ತಲ್ಲ, ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಿದ್ದಕ್ಕೆ. ಅಲೋವೆರಾ ಜೆಲ್ಲು, ತೆಂಗಿನೆಣ್ಣೆ, ಇಲ್ಲ ಅಂತೇಳಿದರೆ ಬಾದಾಮ್ ಆಯಿಲು, ಅದರ ನಂತರ ರೋಸ್ ವಾಟರ್. ರೋಸ್ ವಾಟರ್ ಎಲ್ಲ ಜಾಸ್ತಿ ರೇಟ್ ಏನಿಲ್ಲ ನೋಡಿ, ಕಂಪನಿ ಒಳ್ಳೆಯದೊಂದು ನೋ ಇದು ನೋಡಿಕೊಂಡು ನೀವು ತಗೊಳ್ಳಿ. ಅದನ್ನು ನೀವು ಅಪ್ಲೈ ಮಾಡ್ತಾ ಬನ್ನಿ. ಸೆಕೆಂಡ್ ಟಿಪ್ಸ್ ಬಂದು ಇದು ತುಂಬ ಒಂದು ಎಲ್ಲರಿಗೆ ಸಹ ಒಂದು ಹೆಲ್ಪ್ ಆಗುವಂಥದ್ದೇ. ಈಗ ಅದೇ ಡ್ಯಾಂಡ್ರಫು ಅಥವಾ ಕೂದಲು ತುಂಬ ಉದುರ್ತಾ ಉಂಟು, ಕೂದಲು ತುಂಬ ತೆಳುವು ಇದೆ ಅಂಥವರೆಲ್ಲ ಸಿಂಪಲ್ ನೋಡಿ, ಅಂದರೆ ತೆಂಗಿನೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲರ ಮನೇಲಿ ಸಹ ಇರ್ತದಲ್ವ. ಅಂದರೆ ತಲೆಗೆ ಹಾಕೋದು ಬೆಸ್ಟ್ ಅಂತ ಹೇಳಿದರೆ ನಾನು ಕೊಬ್ಬರಿ ಎಣ್ಣೆನೇ. ಅದನ್ನು ನೀವು ತಗೊಳ್ಳಿ. ಅದಕ್ಕೆ ವಿಟಾಮಿನ್ ಇ ಕ್ಯಾಪ್ಸೂಲ್ ಸಿಗ್ತದಲ್ಲ, ಅದನ್ನು ನಾವು ನೋಡಿ ಮುಖಕ್ಕೆ, ಸ್ಕಿನ್ನಿಗೆ ಸಹ ಯೂಸ್ ಮಾಡ್ತೇವೆ, ತಲೆಗೆ ಸಹ ಯೂಸ್ ಮಾಡ್ಬೋದು. ಅದನ್ನದು ಅದು ಎಣ್ಣೆಗೆ ನೀವು ಅಂದರೆ ಒಂದು ಎರಡು ಮೂರು ಚಮಚ ಎಣ್ಣೆ ಸಾಕಾಗ್ತದೆ ಈಗ ನಮ್ಮ ತಲೆಗೆ. ನೀವು ಕೂದಲು ನೋಡ್ಕೊಳ್ಳಿ, ತುಂಬ ಉದ್ದ ಕೂದಲಿದ್ದವರಾದರೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗ್ತದೆ. ಆ ಎಣ್ಣೆಗೆ ನೀವು ಈ ಕ್ಯಾಪ್ಸೂಲ್ಸನ್ನು ಒಂದು ಅಥವಾ ಎರಡು ತೊಗೊಳ್ಳಿ. ಕ್ಯಾಪ್ಸೂಲ್ ಓಪನ್ ಮಾಡಿ ಅದರ ಒಳಗಡೆ ಒಂದು ಜೆಲ್ ಟೈಪಲ್ಲಿ ಇರ್ತದಲ್ಲ, ಈ ತೆಂಗಿನೆಣ್ಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ನಂತರ ತಲೆ ಕೂದಲಿಗೆ ಹಚ್ಚಿ, ಅಂದರೆ ಬುಡದಿಂದ ತುದಿ ತನಕ ನೀವು ಅದನ್ನು ಮಸಾಜ್ ಮಾಡು ಮಾಡ್ಕೊಳ್ಬೇಕಾಗ್ತದೆ.
ಅದನ್ನು ಹಚ್ಚಿ ನೀವು ಒನ್ ಅವರ್ ಬಿಡಬೇಕು. ಒನ್ ಅವರ್ ಬಿಟ್ಟು ಅದರ ನಂತರ ನೀವು ತಲೆ ಸ್ನಾನ ಮಾಡ್ಕೊಳ್ಳಿ. ವಾರದಲ್ಲಿ ಎರಡು ಮೂರು ಸಲ ನೀವು ಇದೇ ಥರ ಮಾಡ್ತಾ ಬಂದರೆ ಕೂದಲು ಉದುರೋ ಸಮಸ್ಯೆ ಕಮ್ಮಿ ಆಗ್ತಾ ಬರ್ತದೆ. ಹಾಗೆಯೇ ಇದರಿಂದ ಇದು ಕೂದಲು ನಮ್ಮದು ಡ್ಯಾಮೇಜ್ ಆಗ್ತದಲ್ಲ ಒಮ್ಮೊಮ್ಮೆ, ಅದು ಸಹ ಕಮ್ಮಿ ಆಗ್ತದೆ ಇದರಿಂದ. ಆಮೇಲೆ ತಲೆ ಹೊಟ್ಟಿನ ಸಮಸ್ಯೆ ಸಹ ಹೊರಟೋಗ್ತದೆ. ನಂತರ ಕೂದಲು ಗ್ರೋತ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ಇದನ್ನು. ಇದು ಈ ಕ್ಯಾಪ್ಸುಲ್ಸು ಎಲ್ಲ ಮೆಡಿಕಲ್ ಸಹ ಸಿಗ್ತದೆ. ವಿಟಾಮಿನ್ ಇ ಅಂತೇಳಿದರೆ ಕೊಡ್ತಾರೆ, ಒಂಥರ ಗ್ರೀನ್ ಕಲರ್ ಕ್ಯಾಪ್ಸುಲ್ ಸಿಗ್ತದೆ ಅದು. ಅದನ್ನು ನೀವು ತಂದು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ತಲೆಗೆ ಹಚ್ಕೊಳ್ತಾ ಬಂದರೆ ನಮ್ಮ ತಲೆಯಲ್ಲಿರುವಂತಹ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಒಂದೇ ಒಂದು ಏಲಕ್ಕಿ ತಿನ್ನೋದ್ರಿಂದ ನಮ್ಮ ಹೆಲ್ತಿಗೆ ಎಷ್ಟು ಬೆನಿಫಿಟ್ ಉಂಟಂತ ಹೇಳಿದರೆ, ಈಗ ಊಟ ಆದ ನಂತರ ಒಂದು ಏಲಕ್ಕಿ ತಿನ್ನೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸಹ ಸರಿ ಆಗ್ತದೆ. ಮತ್ತು ನಮ್ಮ ಬಾಡಿಲಿ ಏನಾದರೂ ಇದು ಸಕ್ಕರೆ ಅಂದರೆ ಶುಗರಿದು ಇದು ಜಾಸ್ತಿ ಕಮ್ಮಿ ಎಲ್ಲ ಆಗ್ತಾ ಇರ್ತದಲ್ಲ, ಆದ ಹಾಗೆ ಆಗುವಾಗ ನಾವು ಏಲಕ್ಕಿ ತಿಂತಾ ಬಂದರೆ ಅದನ್ನು ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಇನ್ನು ನಾವು ಬೇರೆ ಕಡೆ ಎಲ್ಲಾದರೂ ಊಟಕ್ಕೆ ಹೋದಾಗ ಸಹ ನಮ್ಮ ನಾವು ಹೋಗುವಾಗ ನಮ್ಮ ಹತ್ರ ಏಲಕ್ಕಿಯನ್ನು ಇಟ್ಕೊಂಡೇ ನಾವು ಹೋಗಬೇಕಾಗ್ತದೆ. ಅಂದರೆ ನಮಗೆ ಅಷ್ಟು ಊಟ ಇಷ್ಟ ಆಗೋದಿಲ್ಲ, ಅಥವಾ ಊಟ ಮಾಡಿದ ತಕ್ಷಣ ನಮಗೆ ಏನಾದರೂ ಏನೋ ಒಂಥರ ಇದಾಗ್ತದೆ ಅಂತ ಹೇಳುವಾಗ ಏಲಕ್ಕಿಯನ್ನು ಬಾಯಲ್ಲಿ ಹಾಕ್ಕೊಳ್ಳಿ. ಅಂದರೆ ನಾವು ಊಟ ಮಾ ಯಾರ್ದಾದ್ರೂ ಮನೆಗೆ ಅಥವಾ ಎಲ್ಲಿಯಾದರೂ ಹೋದಾಗ ಊಟ ಮಾಡ್ತೇವಲ್ಲ, ಅದರಿಂದ ನಮ್ಗೆ ಏನಾದರೂ ಸೈಡ್ ಎಫೆಕ್ಟ್ ಆಗೋದಿದ್ರೂ ಸಹ ಆ ಒಂದು ಏಲಕ್ಕಿಯಿಂದ ಏನು ಸೈಡ್ ಎಫೆಕ್ಟ್ ಆಗಲಿಕ್ಕೆ ಉಂಟಾ ಅದು ಕಮ್ಮಿ ಆಗ್ತದೆ. ಖಂಡಿತ ನೀವು ಎಲ್ಲಿಗಾದರೂ ಹೋಗೋದಿದ್ರೂ ಸಹ ಮರಿದೇನೆ ಒಂದು ಏಲಕ್ಕಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಹೋಗಿ. ಇದು ತುಂಬ ಯೂಸ್ಫುಲ್ ಆಗಿದೆ ಎಲ್ರಿಗೂ ಸಹ. ಅಂದರೆ ಕೆಲವರು ಹೇಳ್ತಾರಲ್ಲ, ಇದು ಹೊಟ್ಟೆಗೆ ಮದ್ದಾಕ್ತಾರೆ ಅದು ಇದು ಅಂತೇಳಿ, ಅಂಥವ್ರಿಗೆ ಏನಾದರೂ ಹಾಗೇನಾದರೂ ಡೌಟ್ ಇದ್ದರೆ ನಿಮಗೆಲ್ಲಾದರೂ ಹೋಗುವಾಗ ಖಂಡಿತ ಏಲಕ್ಕಿನ ಹಿಡ್ಕೊಂಡು ಹೋಗಿ. ಯಾರ್ದಾದ್ರೂ ಮನೇಲಿ ನೀವು ಊಟ ಮಾಡಿದಾಗ ಏಲಕ್ಕಿಯನ್ನು ಬಾಯಲ್ಲಿ ಹಾಕ್ಕೊಂಡು ತಿಂದುಬಿಡಿ. ಆಗ ಆ ಥರದೊಂದು ಏನಾದರೂ ಸೈಡ್ ಎಫೆಕ್ಟ್ ಆಗೋದಿದ್ರೂ ಸಹ ಆಗೋದಿಲ್ಲ. ಖಂಡಿತ ಈ ಟಿಪ್ಸ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಕೆಲವರಿಗೆ ಮುಖದ ಮೇಲೆ ಮಡವೆ ಸಮಸ್ಯೆ ಅಥವಾ ಒಂಥರ ಜಿಡ್ಡು ಜಿಡ್ಡು ಥರ ಇರ್ತದೆ ಒಬ್ಬೊಬ್ರದ್ದು ಮುಖ. ನಾನು ಆವಾಗಲೇ ಒಂದು ನಿಮಗೆ ಟಿಪ್ಸ್ ಹೇಳಿದೆ, ಇದು ಇನ್ನೊಂದು ಅಂತ ಹೇಳಿದರೆ ಇದು ಮುಲ್ತಾನಿ ಮಿಟ್ಟಿ ಯಾರು ಸಹ ಹಾಕ್ಕೊಳ್ಬೋದು. ಖಾಲಿ ಮುಖಕ್ಕಂತಲ್ಲ, ಮುಲ್ತಾನಿ ಮಿಟ್ಟಿಯನ್ನು ನಾವು ಯೂಸ್ ಮಾಡಿ ತಲೆ ಸ್ನಾನ ಸಹ ಮಾಡ್ಬೋದು. ಈ ತಲೆ ಸ್ನಾನ ಮಾಡೋದ್ರಿಂದ ಒಂದಂದರೆ ಒಮ್ಮೊಮ್ಮೆ ತಲೆ ಸ್ನಾನ ಮಾಡಿದ್ರೂ ಸಹ ನೋಡಿ ಎಣ್ಣೆ ಪಸೆ ಹಾಗೆ ಇರ್ತದಲ್ಲ, ಅಂಥವ್ರು ಈ ಮುಲ್ತಾನಿ ಮಿಟ್ಟಿಯನ್ನು ಯೂಸ್ ಮಾಡಿ ನೀವು ಅಂದರೆ ಸ್ನಾನ ಮಾಡೋದ್ರಿಂದ ಆ ಥರ ಒಂಥರ ಜಿಡ್ಡಿನ ಅಂಶ ಇದ್ದರೂ ಸಹ ನಿಮಗೆ ಕ್ಲೀನಾಗಿ ವಾಶ್ ಆಗ್ತದೆ. ತಲೆ ಕೂದಲು ಸಹ ತುಂಬ ಶೈನಿಂಗ್ ಆಗ್ತದೆ ಮತ್ತು ಗ್ರೋತ್ ಸಹ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ಈ ಮುಲ್ತಾನಿ ಮಿಟ್ಟಿಯನ್ನು. ಹಾಗೆಯೇ ನಮ್ಮ ಈಗ ಫೇಸಿಗೆ ಅಂತ ಹೇಳಿದರೆ ಮಡವೆ ಸಮಸ್ಯೆ ಆ ಥರ ಎಲ್ಲ ಇದ್ದರೂ ಸಹ ನೀವು ಈ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡೋದ್ರಿಂದ ಆ ಅಂಥದ್ದೊಂದು ಸಮಸ್ಯೆಯಿಂದ ಸಹ ನೀವು ದೂರ ಆಗ್ಬೋದು. ತುಂಬ ಸಿಂಪಲ್ ನೋಡಿ. ಮುಲ್ತಾನಿ ಮಿಟ್ಟಿ ಒಂದು ಚಮಚದಷ್ಟು ತಗೊಳ್ಳಿ, ಅದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ನೀರು ಬೇಕಾಗ್ತದೆ. ನೀರನ್ನು ಮಿಕ್ಸ್ ಮಾಡಿ, ಅಥವಾ ನೀವು ರೋಸ್ ವಾಟರ್ ಸಹ ಹಾಕ್ಬೋದು, ನೀರಿನ ಬದಲಿಗೆ ರೋಸ್ ವಾಟರ್ ಸಹ ಮಿಕ್ಸ್ ಮಾಡ್ಬೋದು ಅದಕ್ಕೆ. ಆಮೇಲೆ ಪೇಸ್ಟ್ ತುಂಬ ತೆಳು ಮಾಡಲಿಕ್ಕೆ ಹೋಗ್ಬಿಡಿ, ಅಂದರೆ ನಮಗೆ ಅಪ್ಲೈ ಮಾಡ್ಕೊಳ್ಳುವಷ್ಟು ಮುಖಕ್ಕೆಲ್ಲ, ಮುಖ ಮತ್ತು ಕುತ್ತಿಗೆಗೆ ಸಹ ಅಪ್ಲೈ ಮಾಡ್ಕೊಳ್ಳಿ ನೀವು. ಅದನ್ನು ಹಚ್ಚಿ ಒಂದು ಗಂಟೆ ನೀವು ಹಾಗೆಯೇ ಬಿಡಿ, ಅದು ಡ್ರೈ ಆಗ್ತದಲ್ಲ, ಗೊತ್ತಾಗ್ತದೆ ಡ್ರೈ ಆದಾಗ.
ಅದರ ನಂತರ ನೀವು ತಣ್ಣೀರಿನಿಂದ ಮುಖ ತೊಳೀರಿ. ಇದಕ್ಕೇನು ಬಿಸಿನೀರು ಅಥವಾ ಸೋಪ್ ಏನು ಬೇಡ. ಅಂದರೆ ಮುಲ್ತಾನಿ ಅದು ಮಣ್ಣು ಥರ ಇರ್ತದಲ್ಲ, ತುಂಬ ಕ್ಲೀನ್ ಆಗ್ತದೆ ಫೇಸ್. ಖಂಡಿತ ನೀವು ಇದನ್ನು ವಾರದಲ್ಲಿ ಒಂದು ಎರಡು ಮೂರು ಸಲ ಮಾಡ್ತಾ ಬನ್ನಿ. ಮುಖದ ಮೇಲೆ ಇರುವಂಥ ನೋಡಿ, ಇಲ್ಲಿ ಮೂಗಿದು ಈ ಸೈಡಿಗೆಲ್ಲ ಒಂಥರ ಎಣ್ಣೆ ಎಣ್ಣೆ ಥರ ಇರ್ತದೆ ಇಲ್ಲೆಲ್ಲ, ಅದು ಕಮ್ಮಿ ಆಗ್ತಾ ಬರ್ತದೆ ಈ ಥರ ಮಾಡೋದ್ರಿಂದ. ಹಾಗೆಯೇ ಮುಖದ ಮೇಲೆ ಏನಾದರೂ ಕಲೆ ಇದ್ದರೂ ಸಹ ಕಮ್ಮಿ ಆಗ್ತದೆ, ಸುಕ್ಕು ಕಮ್ಮಿ ಆಗ್ತದೆ. ಹಾಗೆಯೇ ಮುಖ ಗ್ಲೋ ಆಗ್ತದೆ ಮುಲ್ತಾನಿ ಮಿಟ್ಟಿ ಹಚ್ಚೋದ್ರಿಂದ. ಖಂಡಿತ ನೀವೊಂದು ಹನ್ನೊಂದು ಹನ್ನೆರಡು ವರ್ಷದವರಾಗಿದ್ದರೆ ಖಂಡಿತ ಇದನ್ನು ಯೂಸ್ ಮಾಡ್ತಾ ಬಂದಿದ್ರೆ ಮುಲ್ತಾನಿ ಮಿಟ್ಟಿಯಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಖಂಡಿತ ನೀವು ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮ್ಮ ಮುಖದಲ್ಲಿರುವಂಥ ಚೇಂಜಸ್ ನಿಮಗೇ ಗೊತ್ತಾಗ್ತದೆ. ಈಗ ಮುಲ್ತಾನಿ ಮಿಟ್ಟಿ ನಾ ಮತ್ತು ರೋಸ್ ವಾಟರ್ ಇಲ್ಲ ನೀರು ಅಂತ ಹೇಳಿದ್ನಲ್ಲ ನಾನು, ಖಾಲಿ ಮುಖಕ್ಕಲ್ಲ. ಈಗ ನಮಗೆ ಡಾರ್ಕ್ ಸರ್ಕಲ್ ಆಗ್ತದಲ್ಲ, ಆ ಡಾರ್ಕ್ ಸರ್ಕಲಿಗೆ ಸಹ ನೀವು ನಿಧಾನವಾಗಿ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ಒನ್ ಅವರ್ ಬಿಟ್ಟು ನೀವು ಫೇಸ್ ವಾಶ್ ಅಂತೇಳಿದರೆ ಅದನ್ನೆಲ್ಲ ವಾಶ್ ಮಾಡ್ಕೊಳ್ಳೋದ್ರಿಂದ ಸಹ ಈ ಡಾರ್ಕ್ ಸರ್ಕಲ್ ಸಹ ಕಮ್ಮಿ ಆಗ್ತಾ ಬರ್ತದೆ. ಇದು ಸಹ ವಾರದಲ್ಲಿ ಒಂದು ಎರಡು ಮೂರು ಸಲ ನೀವು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆಯೇ ನಮ್ಮ ಸ್ಕಿನ್ ಸಹ ನಾನು ಆವಾಗಲೇ ಹೇಳಿದೆ, ತುಂಬ ಒಂದು ಸ್ಮೂತಾಗಿ ಕ್ಲೀನಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಈಗ ಕಪ್ಪು ಎಳ್ಳು ಸಹ ಎಲ್ಲರ ಮನೇಲಿ ಇರ್ತದಲ್ಲ, ಈ ಕಪ್ಪು ಎಳ್ಳು ಉಪಯೋಗಿಸ್ಕೊಂಡು ನಾವೊಂದು ಎಣ್ಣೆಯನ್ನು ರೆಡಿ ಮಾಡ್ಕೊಳ್ಬೋದು ತಲೆಗೆ ಹಾಕಲಿಕ್ಕೆ. ಈ ಕಪ್ಪೆಳ್ಳು ತಂದು ನೀವು ಸ್ವಲ್ಪ ಕ್ಲೀನ್ ಮಾಡಿ ಅದರ ನಂತರ ಚಂದ ಮಾಡಿ ಹುರಿಬೇಕು ಅದನ್ನು. ಅದು ಸ್ವಲ್ಪ ಹುರಿಯೋ ಕರಟು ಹೋಗಬಾರ್ದು, ಅದು ಪಟ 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 ಅಂತೇಳಿ ಸಿಡಿತದಲ್ಲ, ಅಷ್ಟರ ತನಕ ನೀವು ಅದನ್ನು ಹುರಿಬೇಕು. ನಂತರ ಅದನ್ನು ಆರಿದ ನಂತರ ಅದನ್ನು ಪುಡಿ ಮಾಡ್ಕೊಳ್ಳಿ, ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ತಗೊಳ್ಳಿ. ನೀವು ಕಪ್ಪೆಳ್ಳು ಜಾಸ್ತಿ ತೊಗೊಳ್ಳಿಕ್ಕೆ ಹೋಗ್ಬಿಡಿ, ಒಂದು ಚಮಚ ಕಪ್ಪೆಳ್ಳು ಸಾಕಾಗ್ತದೆ. ಅದನ್ನು ಹುರಿದು ಪುಡಿ ಮಾಡಿ. ನಂತರ ಒಂದು ಮೂರ್ನಾಲ್ಕು ಚಮಚದಷ್ಟು ತೆಂಗಿನೆಣ್ಣೆ ತಗೊಳ್ಳಿ. ತೆಂಗಿನೆಣ್ಣೆ ತೊಗೊಂಡು ಅದರಲ್ಲಿ ಈ ನೀವು ಕಪ್ಪೆಳ್ಳಿದು ಪುಡಿ ಮಾಡಿರ್ತೀರಲ್ಲ, ಆ ಪುಡಿಯನ್ನು ಆ ತೆಂಗಿನೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ನೀವು ಅದನ್ನು ಬಿಸಿ ಮಾಡಿ. ಬಿಸಿ ಮಾಡಿ ಅದನ್ನು ನಂತರ ಆರಲಿಕ್ಕೆ ಬಿಡಿ. ಅಂದರೆ ಫುಲ್ ತಣ್ಣಗಾಗಬೇಕು, ಸ್ವಲ್ಪ ಕೂಡ ಬಿಸಿ ಇರಬಾರ್ದು. ಆರಿದ ನಂತರ ನೀವು ಅದನ್ನು ತಲೆಗೆ ಹಚ್ಕೊಳ್ಳಿ. ಅಂದರೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ ಆ ಎಣ್ಣೆಯನ್ನು ಹಚ್ಕೊಂಡು. ಅದನ್ನು ನೀವು ರಾತ್ರಿ ಇಡೀ ಇಟ್ಕೊಳ್ಬೋದು, ಇಲ್ಲ ಅಂತೇಳಿದರೆ ಒಂದು ಬೆಳಿಗ್ಗೆ ನೀವು ಹಚ್ಕೊಂಡ್ರೆ ಒಂದು ತ್ರೀ ಫೋರ್ ಅವರ್ಸ್ ಇಟ್ಕೊಂಡ್ರೂ ಸಹ ಆಗ್ತದೆ. ರಾತ್ರಿ ಇಡೀ ಬಿಟ್ಕೊಳ್ಳೋದು ತುಂಬ ಒಳ್ಳೆಯದು. ಈ ಥರ ನೀವು ಮಾಡ್ತಾ ಬಂದರೆ ಸಹ, ಅಂದರೆ ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ನೀವು ಮಾಡ್ಕೊಳ್ಬೇಕಾಗ್ತದೆ. ಒಂದೇ ಸಲ ತಲೆ ಕೂದಲು ಕಪ್ಪಾಗೋದಿಲ್ಲ ಅಥವಾ ಒಂದೇ ಸಲ ಏನು ಗ್ರೋ ಆಗೋದಿಲ್ಲ. ಇದನ್ನು ನೀವು ಕಂಟಿನ್ಯೂ ಅಂದರೆ ವಾರದಲ್ಲಿ ಒಂದು ಎರಡು ಮೂರು ಸಲ ನೀವು ಈ ಥರ ಮಾಡ್ತಾ ಬಂದರೆ ಬಿಳಿ ಕೂದಲು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಅಂದರೆ ಕಪ್ಪಾಗಿರೋ ಕೂದಲು ಬೇಗ ಬಿಳಿ ಆಗೋದಿಲ್ಲ. ಮತ್ತು ನೀವು ಒಂದು ತಲೆ ಕೂದಲು ಉಂಟಲ್ಲ, ಗ್ರೋತ್ ಸಹ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಎಳ್ಳೆಣ್ಣೆ ನಿಜವಾಗ್ಲೂ ಎಳ್ಳೆಣ್ಣೆ ಯೂಸ್ ಮಾಡಿ ಅಂತ ಹೇಳ್ತಾರೆ ಎಲ್ಲರೂ ಸಹ. ಆದರೆ ನಮ್ಮ ಕೆಲವೊಂದು ವೆದರಿಗೆ ಎಳ್ಳೆಣ್ಣೆ ಅಷ್ಟು ಇದಾಗೋದಿಲ್ಲ ತಲೆ ಕೂದಲಿಗೆ, ಅಂದರೆ ಸ್ವಲ್ಪ ಹೀಟ್ ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ಹೇಳೋದು ಎಳ್ಳನ್ನು ಹುರಿದು ನೀವು ಪುಡಿ ಮಾಡಿ ತೆಂಗಿನೆಣ್ಣೆಯಲ್ಲಿ ಹಾಕಿ ಬಿಸಿ ಮಾಡಿ ಹಚ್ಕೊಳ್ಳೋದ್ರಿಂದ ತೆಂಗಿನೆಣ್ಣೆ ಸ್ವಲ್ಪ ತಂಪು, ಎಳ್ಳು ಸ್ವಲ್ಪ ಹೀಟಾದರೂ ಸಹ ಅದು ಕರೆಕ್ಟ್ ಆಗ್ತದೆ. ಈ ಥರ ಮಾಡ್ತಾ ಬರೋದ್ರಿಂದ ನೀವು ತಲೆ ಕೂದಲು ಸಹ ಗ್ರೋತ್ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ಬಿಳಿ ಕೂದಲು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಇದು ತುಂಬ ಜನರಿಗೆ ಒಂದು ಉಪಯೋಗ ಆಗುವಂಥದ್ದೇ. ಇದು ನಾವೇನು ಹೊರಗಡೆಯಿಂದ ತರಬೇಕಂತೇನಿಲ್ಲ, ಕಪ್ಪೆ ಎಳ್ಳು ಸಹ ಮನೇಲಿ ಇರ್ತದೆ, ಮತ್ತು ತೆಂಗಿನೆಣ್ಣೆ ಸಹ ಮನೇಲಿ ಇರ್ತದಲ್ವ. ಹಾಗಾಗಿ ಇದನ್ನು ನೀವು ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಆಮೇಲೆ ಬೆಳಿಗ್ಗೆ ನೀವು ಅದನ್ನು ರಾತ್ರಿ ಹಚ್ಚಿ ಬೆಳಿಗ್ಗೆ ತಲೆ ಸ್ನಾನ ಮಾಡುವಾಗ ಸಹ ತುಂಬ ಬಿಸಿ ನೀರನ್ನು ಹಾಕಿ ತಲೆ ಸ್ನಾನ ಮಾಡಬೇಡಿ. ಉಗುರು ಬೆಚ್ಚಗೆ ನೀರಲ್ಲಿಯೇ ತಲೆ ಸ್ನಾನ ಮಾಡ್ಕೊಳ್ಳಿ. ಶಾಂಪು ಸ್ವಲ್ಪ ಶಾಂಪು ಹಾಕಿ ನೀವು ತಲೆ ಸ್ನಾನ ಮಾಡ್ಕೊಳ್ಬೋದು. ಈಗ ಎಲ್ಲರಿಗೂ ಸಹ ಒಂದೇ ಸಮಸ್ಯೆ ಅಲ್ವಾ, ಬಿಳಿ ಕೂದಲು. ಅಂದರೆ ಚಿಕ್ಕ ಏಜಿನ ಮಕ್ಕಳಿಗೂ ಸಹ ಈಗ ಬಿಳಿ ಕೂದಲೆಲ್ಲ ಸ್ಟಾರ್ಟ್ ಆಗಿದೆ. ಈ ಬಿಳಿ ಕೂದಲು ಮತ್ತು ಹೇರ್ ಫಾಲ್ ಆಗದೆ ಇರೋದಕ್ಕೆ ಒಂದು ನಾನು ಹೇಳ್ತೇನೆ ರೆಮಿಡಿ, ಅದನ್ನು ಖಂಡಿತ ಟ್ರೈ ಮಾಡಿ. ಅದರಿಂದ ಕೂದಲು ಉದುರೋದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ, ಆಮೇಲೆ ಬಿಳಿ ಕೂದಲು ಸಹ ಕಮ್ಮಿ ಆಗ್ತದೆ. ನಾನೀಗ ಸ್ಟಾರ್ಟಿಂಗ್ ಒಂದು ಎರಡು ಹೇಳಿದ್ದೇನೆ, ನಿಮಗೆ ಯಾವುದು ಈಸಿ ಅನ್ನಿಸ್ತದೆ ಅದನ್ನು ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳಿ. ನೀವು ತೆಂಗಿನೆಣ್ಣೆ ತೊಗೊಳ್ಳಿ. ತೆಂಗಿನೆಣ್ಣೆ ನೀವು ಮನೆಯಲ್ಲಿ ಅಂದರೆ ಒರಿಜಿನಲ್ ತೆಂಗಿನೆಣ್ಣೆ ತೊಗೊಳ್ಳಿ. ಅಂದರೆ ಕೆಲವೊಂದು ಮಿಕ್ಸ್ ಎಲ್ಲ ಮಾಡಿ ಕೊಡ್ತಾರೆ ಅಂತ ತೊಗೊಳ್ಬೇಡಿ. ತೆಂಗಿನೆಣ್ಣೆ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ನೀವು ಹರಳೆ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕ್ಯಾಸ್ಟ್ರ್ ಆಯಿಲ್ ಉಂಟಲ್ಲ, ಅದನ್ನು ಮಿಕ್ಸ್ ಮಾಡಿ. ಆಮೇಲೆ ಅದು ಎರಡು ಎಣ್ಣೆಯನ್ನು ಮಿಕ್ಸ್ ಮಾಡಿದ ನಂತರ ಅದಕ್ಕೆ ನೀವು ಒಂದು ಎರಡು ಮೂರು ಚಮಚದಷ್ಟು ಮೆಂತೆ ಕಾಳನ್ನು ಪುಡಿ ಮಾಡಿಟ್ಕೊಳ್ಳಿ. ಆ ಮೆಂತೆ ಕಾಳಿನ ಪುಡಿಯನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅದರ ನಂತರ ನೀವು ಕರಿಬೇವಿನ ಪುಡಿ, ಇದು ಕರಿ ಲೀವ್ಸ್ ಉಂಟಲ್ಲ, ಅದರ ಪುಡಿ ಸಹ ನೀವು ಮಾಡಿಟ್ಕೊ, ಅದು ಬಿಸಿಲಲ್ಲಿ ಹಾಕಿ ನೀವು ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಳ್ಬೋದು. ಆ ಪುಡಿಯನ್ನು ಅದಕ್ಕೆ ಮಿಕ್ಸ್ ಮಾಡಿ, ಇಲ್ಲ ಅಂತೇಳಿದರೆ ಸ್ವಲ್ಪ ತವ ಮೇಲೆ ಹಾಕಿ ಬಿಸಿ ಮಾಡಿ ಅದರ ನಂತರ ಪುಡಿ ಮಾಡಿ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ. ಇದನ್ನು ಅಂತೇಳಿದರೆ ಮೊದಲನೇ ದಿನ ರಾತ್ರಿ ಇದನ್ನೆಲ್ಲ ನೀವು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಅಂದರೆ ಅದರ ರಸ ಎಲ್ಲ ಆ ಎಣ್ಣೆಯಲ್ಲಿ ಬೆ ಹೀರ್ಕೊಂಡಿರ್ಬೇಕು. ಅಂದರೆ ಇದು ಮೆಂತೆಕಾಳಿನ ಪುಡಿದು ರಸ, ಆಮೇಲೆ ಕರಿಬೇವಿನ ಕರಿಬೇವು ಸೊಪ್ಪು ನಾವು ಪುಡಿ ಹಾಕ್ತೇವಲ್ವ ಅದರ ರಸ ಎಲ್ಲ ಸಹ ಎಣ್ಣೆಯಲ್ಲಿ ಮಿಕ್ಸ್ ಆಗಿರಬೇಕು. ಅದರ ನಂತರ ನೀವು ಬೆಳಿಗ್ಗೆ ನೀವು ಆ ಎಣ್ಣೆಯನ್ನು ತಲೆಗೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ಬುಡದಿಂದ ಹಿಡಿದು ತುದಿ ತನಕ ನೀವು ಅದನ್ನು ಹಚ್ಕೊಳ್ಬೇಕಾಗ್ತದೆ. ಎಣ್ಣೆ ಕ್ಲೀನಾಗಿ ಮಸಾಜ್ ಮಾಡ್ಕೊಳ್ಳಿ, ಎಣ್ಣೆಯನ್ನು ಬಿಸಿ ಮಾಡುವ ಅಗತ್ಯ ಇಲ್ಲ. ಅದರ ನಂತರ ನೀವು ಒಂದು ಎರಡು ಗಂಟೆ ಬಿಟ್ಟು ನೀವು ತಲೆ ಸ್ನಾನ ಮಾಡಿ. ಹೀಗೆಯೇ ನೀವು ಮಾಡ್ತಾ ಬಂದರೆ ತಲೆ ಕೂದಲು ಬಿಳಿ ಆಗೋದು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ನಂತರ ಕೂದಲು ಉದುರುದು ಸಮಸ್ಯೆ ಸಹ ಸ್ವಲ್ಪ ಕಮ್ಮಿ ಆಗ್ತದೆ. ನೋಡಿ, ಇದೆಲ್ಲ ಮನೇಲಿರುವಂಥದ್ದೇ, ಏನು ಸೈಡ್ ಎಫೆಕ್ಟ್ ಏನಿಲ್ಲ ಇದರಲ್ಲೆಲ್ಲ. ಅಂದರೆ ನಾವೀಗ ಕೆಲವೊಂದು ಪ್ರಾಡಕ್ಟ್ ಎಲ್ಲ ತಲೆಗೆ ಹಾಕ್ಕೊಳ್ತೇವೆ, ಅದರ ಬದಲಿಗೆ ಈ ಥರ ಮನೆಯಲ್ಲೇ ಮಾಡಿ ನಾವು ಹಚ್ತಾ ಬಂದರೆ ತುಂಬ ಪ್ರಾಬ್ಲಮ್ ಎಲ್ಲ ನಮ್ಮದು ಸಾಲ್ವ್ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡು ಟಿಪ್ಸ್ ಎಲ್ಲ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.